ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು Kasimappa Gunjalli, real coaching classes Sindhanur ವತಿಯಿಂದ. ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ಶಿಕ್ಷಕ ಆಕಾಂಕ್ಷಿಗಳೇ, ಈ ಒಂದು 2025ರ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಬರೆಯಲು ಸಿದ್ಧತೆಯನ್ನು ನಡೆಸಿದಂಥ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಕೂಡ ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ ಸ್ವಾಗತ. ಆತ್ಮೀಯರೇ, ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಪಾಸ್ ಆಗ್ಬೇಕಂತ ಹೇಳಿದ್ರೆ ಪ್ರಮುಖವಾಗಿ ಮನೋವಿಜ್ಞಾನವನ್ನು ಭಾಳಷ್ಟು ಕರಗತ ಮಾಡ್ಕೊಂಡಿರ್ಬೇಕು. ಯಾರು ಮನೋವಿಜ್ಞಾನವನ್ನು ಭಾಳಷ್ಟು ಡೀಪಾಗಿ ಸ್ಟಡಿ ಮಾಡಿರ್ತಾರ ಅಂಥ ಒಂದು ಅಭ್ಯರ್ಥಿಗಳು ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಭಾಳಷ್ಟು ಅಂಕಗಳನ್ನು ತೆಗೆದುಕೊಳ್ಳಲಿಕ್ಕೆ ಆಗುತ್ತಾ. ಹೆಂಗಂತ ಹೇಳಿದ್ರ, ಈ ಒಂದು ಮನೋವಿಜ್ಞಾನದ ವ್ಯಾಪ್ತಿ ಒಂದು TTಯಲ್ಲಿ ಅಥವಾ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಭಾಳಷ್ಟು ಅಂದರೆ ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಇರುತ್ತೆ. ಕನ್ನಡದಲ್ಲಿ ಕೂಡ ಪೆಡಗಾಗಿ ಅಂತೇಳಿ ಅದರಲ್ಲಿ ಕೂಡ ಮನೋವಿಜ್ಞಾನ ಅಪ್ಲೈಡ್ ಕ್ವಶನ್ಸ್ ಕೇಳಿರ್ತಾರೆ. ಇಂಗ್ಲೀಷ್ನಲ್ಲಿ ಕೂಡ ಪೆಡಗಾಗಿ ಅಂತ ಇರುತ್ತೆ, ಅದರಲ್ಲಿ ಕೂಡ ಅಪ್ಲೈಡ್ ಕ್ವಶನ್ಸ್ ಕೇಳಿರ್ತಾರೆ. ಸೋಷಿಯಲ್ ಸೈನ್ಸ್ನಲ್ಲಿ ಅದರಲ್ಲಿ ಕೂಡ ಪೆಡಗಾಗಿ ಅಪ್ಲೈಡ್ ಕ್ವಶನ್ಸ್ ಕೇಳಿರ್ತಾರೆ. ಸೈನ್ಸು ಅದರಲ್ಲಿ ಕೂಡ ಅಪ್ಲೈಡ್ ಕ್ವಶನ್ಸ್ ಇರ್ತಾವ. ಮ್ಯಾಥಮೆಟಿಕ್ಸು ಅದರಲ್ಲಿ ಅಪ್ಲೈಡ್ ಕ್ವಶನ್ಸ್ ಇರ್ತಾವ. ಅಂದರೆ ನೀವು ಕಂಟೆಂಟನ್ನು ಒಂದು ಚೂರು ಕಡಿಮೆ ಓದಿದ್ರೂ ಪರವಾಗಿಲ್ಲ, ಬಟ್ ಮನೋವಿಜ್ಞಾನವನ್ನು ಮತ್ತು ಬೋಧನಾಶಾಸ್ತ್ರವನ್ನು ಬಹಳಷ್ಟು ಬಹಳಷ್ಟು ಅಂದ್ರೆ ಬಹಳಷ್ಟು ಚೆನ್ನಾಗಿ ಓದಿಕೊಂಡಿದ್ರೆ ಮಾತ್ರ ಈ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಸುಲಭವಾಗಿ ನೀವು ಉತ್ತೀರ್ಣ ಆಗ್ಬೋದು. ಎಸ್, ಇರಲಿ ಸ್ನೇಹಿತರೆ, ಈ ಮನೋವಿಜ್ಞಾನದ ಒಂದು ಮೊದಲನೇ ತರಗತಿ. ಈ ಮನೋವಿಜ್ಞಾನದಲ್ಲಿ ಸುಮಾರು ಟಾಪಿಕ್ಗಳನ್ನು ನಿಮ್ಮ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಕೊಟ್ಟಿದ್ದಾರೆ. ಎಸ್, ಅದರಲ್ಲಿ ಮೊದಲನೇದೇನಂತ ಹೇಳಿದ್ರೆ ಚೈಲ್ಡ್ ಡೆವಲಪ್ಮೆಂಟ್ ಅಥವಾ ಶಿಶು ವಿಕಸನ. ಶಿಶು ವಿಕಸನಕ್ಕೆ ಸಂಬಂಧಪಟ್ಟಂತೆ ಸುಮಾರು 10 ಬಹುಮುಖ್ಯ ಪ್ರಶ್ನೆಗಳನ್ನು ಇವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡ್ರಿ, ಮೊದಲನೇ ಪ್ರಶ್ನೆ ಏನಿದೆ? ಎಸ್, ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ತಾ ಇದ್ದೀರಿ ನೀವೆಲ್ಲರೂ. ಮಕ್ಕಳ ಭಾಷಾ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಹೇಳಿಕೆ ನೀಡಿದ ಮನೋವಿಜ್ಞಾನಿ ಯಾರು? Jean Piaget, B F. Skinner, Bruner, Vygotsky. ಯಾರು ಸರಿಯಾದಂಥ ಉತ್ತರ ಯಾರು? ಈ ಒಂದು ಮನೋವಿಜ್ಞಾನಿಗಳ ಬಗ್ಗೆ ನಾವು ಬಹಳಷ್ಟು ಅಂದ್ರೆ ಬಹಳಷ್ಟು ಸ್ಟಡಿ ಮಾಡಬೇಕು ಅಭ್ಯರ್ಥಿಗಳ ಇದರಲ್ಲಿ. ಯಾಕಂದ್ರೆ ಪಿಯಾಜೆ ಅವರು ಆಗಿರ್ಬೋದು, ಸ್ಕಿನ್ನರ್ ಆಗಿರ್ಬೋದು, ಬ್ರೂನರ್ ಆಗಿರ್ಬೋದು, ವೈಗೋಟಸ್ಕಿ ಇನ್ನು ಮುಂತಾದ ಮನೋವಿಜ್ಞಾನಿಗಳು ಬರ್ತಾರೆ. ಅವುಗಳನ್ನು ನಾವೇನು ಮಾಡ್ಕೋಬೇಕು? ಟಿಪ್ಪಣಿಗಳನ್ನು ಮಾಡ್ಕೊಂಡ್ಬಿಡ್ಬೇಕು. ಅವ್ರು ಯಾವ ಸಿದ್ಧಾಂತವನ್ನು ಮಂಡಿಸಿದ್ದಾರೆ, ಅವರ ಒಂದು ಈ ಒಂದು ಮನೋವಿಜ್ಞಾನಕ್ಕೆ ಅವರ ಕೊಡುಗೆ ಏನು, ಅದ್ರ ಬಗ್ಗೆ ನಾವು ಒಂದು ಶಾರ್ಟ್ ನೋಟ್ಸ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಎಸ್, ಯಾರು ಸರಿಯಾದಂಥ ಉತ್ತರ? ಮಕ್ಕಳ ಭಾಷಾ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಹೇಳಿಕೆಯನ್ನು ನೀಡಿದಂಥ ಮೊದಲ ಮನೋವಿಜ್ಞಾನಿ ಯಾರಂತ ಹೇಳಿದ್ರ ಆಪ್ಷನ್ ಡಿ ಇದೆ ನೋಡ್ರಿ, ವೈಗೋಟಸ್ಕಿ. ಯಾರು? ವೈಗೋಟಸ್ಕಿ. ಆಪ್ಷನ್ ಡಿ ಸರಿಯಾದಂಥ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ.
ಒಂದು ನಿಮಿಷ ಸ್ಟ್ರಕ್ ಆಗಿದೆ. ಎಸ್ ನೋಡ್ರಿ, ಎರಡನೇ ಪ್ರಶ್ನೆ ಏನಿದೆ? ಎಸ್, ಎರಡನೇ ಪ್ರಶ್ನೆ, ಸಂವೇದನಾ ಚಲನ ಹಂತ ಅಥವಾ ಸೆನ್ಸರಿ ಮೋಟಾರ್ ಸ್ಟೇಜ್ ಯಾವ ವಯಸ್ಸಿನ ಮಕ್ಕಳಲ್ಲಿ ಕಂಡು ಬರುತ್ತಾ? ಬಹಳಷ್ಟು ಅಂದ್ರೆ ಬಹಳಷ್ಟು ಮುಖ್ಯವಾದಂಥ ಪ್ರಶ್ನೆ ಇದು. ಬಹಳ ಅಂದ್ರೆ ಬಹಳಷ್ಟು ಮುಖ್ಯವಾದಂಥ ಪ್ರಶ್ನೆ ನೋಡ್ರಿ. ಸಂವೇದನಾ ಚಲನ ಹಂತ ಅಥವಾ ಸೆನ್ಸರಿ ಮೋಟಾರ್ ಸ್ಟೇಜ್ ಯಾವ ವಯಸ್ಸಿನ ಮಕ್ಕಳಲ್ಲಿ ಕಂಡು ಬರುತ್ತೆ? 0ರಿಂದ 2 ವರ್ಷ, 2ರಿಂದ 7 ವರ್ಷ, 7ರಿಂದ 11 ವರ್ಷ, 12 ವರ್ಷದಿಂದ ಮೇಲೆ. ಯಾವ ಒಂದು ವಯಸ್ಸಿನ ಹಂತದಲ್ಲಿ, ಯಾವ ವಯಸ್ಸಿನ ಮಕ್ಕಳಲ್ಲಿ ಒಂದು ಸೆನ್ಸರಿ ಮೋಟಾರ್ ಸ್ಟೇಜ್ ಕಂಡು ಬರುತ್ತೆ ನೋಡ್ರಿ, ಯಾವುದು? ಇದಕ್ಕೆ ಸರಿಯಾದಂಥ ಉತ್ತರ 0ರಿಂದ 2 ಇದೆ ನೋಡ್ರಿ. ಈ ಒಂದು ವಯಸ್ಸಿನ ಮಕ್ಕಳಲ್ಲಿ ಅಂದ್ರೆ ಪೂರ್ವ ಬಾಲ್ಯ ಅಂತ ಕರಿತೀವಲ್ಲ ನಾವು, ಪೂರ್ವ ಬಾಲ್ಯ ಉತ್ತರ ಬಾಲ್ಯ ಅಂತೇಳಿ ಬರುತ್ತೆ, ಹೌದಾ? ಶೈಶವಾವಸ್ಥೆ ಫಸ್ಟ್, ಶೈಶವಾವಸ್ಥೆ ಏನು ಕರಿತೀವಿ? 0 to 2 1 ಏನು ಕರಿತೀವಿ? ಶೈಶವಾವಸ್ಥೆ ಅಂತ ಕರಿತೀವಿ. 2ರಿಂದ 1 6 ನಾವೆಂತ ಕರಿತೀವಿ? ಪೂರ್ವ ಬಾಲ್ಯ. 6ರಿಂದ 13 ಅಥವಾ 12 ತನಕ ಉತ್ತರ ಬಾಲ್ಯ. ಆಮೇಲೆ ಟೀನೇಜ್ ಸ್ಟಾರ್ಟ್ ಆಗುತ್ತಲ್ಲ, 13ರಿಂದ 18 ತನಕ ನಾವು ಅದನ್ನ ಪ್ರೌಢಾವಸ್ಥೆ ಅಂತೇಳಿ ಕರಿತೀವಿ. ರೈಟ್, ಇರಲಿ. ಈಗ ನೋಡ್ರಿ, ಸಂವೇದನಾ ಚಲನ ಹಂತ ಯಾವ ವಯಸ್ಸಿನ ಮಕ್ಕಳಲ್ಲಿ ಕಂಡು ಬರುತ್ತೆ ಅಂತ ಹೇಳಿದ್ರ 0ಲಿಂದ ಅಂದ್ರೆ ಹುಟ್ಟಿನಿಂದ 2 ವರ್ಷದ ವಯಸ್ಸಿನ ಮಕ್ಕಳಲ್ಲಿ ಸಂವೇದನಾ ಚಲನ ಹಂತ ಅಥವಾ ಸೆನ್ಸರಿ ಮೋಟಾರ್ ಸ್ಟೇಜ್ ಅನ್ನತಕ್ಕಂಥದ್ದು ಕಂಡು ಬರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಮೂರನೇ ಪ್ರಶ್ನೆ ಏನಿದೆ? ಜಿನ್ ಪಿಯಾಜೆ ಅವರ ಪ್ರಕಾರ 2ರಿಂದ 7 ವರ್ಷದ ಮಕ್ಕಳಿಗೆ ಹೊಂದುವ ಚಿಂತನ ಶೈಲಿ ಯಾವುದು? ಮೂರನೇ ಪ್ರಶ್ನೆ ಯಾವುದು? ಸಂವೇದನಾ ಚಲನ ಚಿಂತನೆ, ಪೂರ್ವ ಸಾಂದರ್ಭಿಕ ಚಿಂತನೆ, ಅಥವಾ ಇದನ್ನ ಪ್ರೀ ಆಪರೇಷನಲ್ ಅಂತ ಕರೀತಾರ, ಅಥವಾ ಕಾನ್ಕ್ರೀಟ್ ಆಪರೇಷನಲ್ ಅಥವಾ ಫಾರ್ಮಲ್ ಆಪರೇಷನಲ್ ಅಂತೇಳಿ ಕರಿತೀವಿ. ಯಾವುದು? ಜಿನ್ ಪಿಯಾಜೆ ಅವರ ಪ್ರಕಾರ 2ರಿಂದ 7 ವರ್ಷದ ಮಕ್ಕಳಿಗೆ ಹೊಂದುವ ಚಿಂತನ ಶೈಲಿ ಯಾವುದು ಅಂತ ಹೇಳಿದ್ರ ಆಯ್ಕೆ ಬಿ ಇದೆ ನೋಡ್ರಿ, ಪೂರ್ವ ಸಾಂದರ್ಭಿಕ ಚಿಂತನೆ ಅಥವಾ ಪ್ರೀ ಆಪರೇಷನಲ್ ಸ್ಟೇಜ್ ಅಂತೇಳಿ ಕರಿತೀವಲ್ಲ, ಈ ಒಂದು ಚಿಂತನೆ 2ರಿಂದ 7 ವರ್ಷದ ಮಕ್ಕಳಲ್ಲಿ ಇರುತ್ತೆ. ಮುಂದಿನ ಪ್ರಶ್ನೆ ಗಮನಿಸೋಣ.
ಎಸ್ ನೋಡ್ರಿ, ಎರಡನೇ ಮೂರನೇ ನಾಲ್ಕನೇ ಪ್ರಶ್ನೆ ಏನಿದೆ, ಮಕ್ಕಳಲ್ಲಿ ಸ್ವಕೇಂದ್ರಿತ ಚಿಂತನೆ ಅಥವಾ ಇದನ್ನ ಈಗೋಸೆಂಟ್ರಿಸಮ್ ಅಂತೇಳಿ ಕರೀತಾರೆ. ಮಕ್ಕಳಲ್ಲಿ ಸ್ವಕೇಂದ್ರಿತ ಚಿಂತನೆ ಅಥವಾ ಈಗೋಸೆಂಟ್ರಿಸಮ್ ಯಾವ ಹಂತದಲ್ಲಿ ಹೆಚ್ಚು ಕಂಡು ಬರುತ್ತೆ? ಸ್ವಕೇಂದ್ರಿತ ಅಂತ ಹೇಳಿದ್ರೆ ತನ್ನನ್ನೇ ತಾನು ತನ್ನದೇ ಒಂದು ಚಿಂತನೆಯನ್ನು ಇರುತ್ತಾರೆ ಮಗು, ಅದು ಯಾವ ಹಂತದಲ್ಲಿ ಕಂಡು ಬರುತ್ತೆ? ಶಿಶುವಾಸ್ಥೆ ಅಥವಾ ಶೈಶವಾಸ್ಥೆ ಅಂತ ಕರಿತೀವಿ. 0 to 2 ಅನ್ನ ಶೈಶವಾಸ್ಥೆ, ಪೂರ್ವ ಸಂದರ್ಭಿಕ ಹಂತ, ಕಾನ್ಕರೆಂಟ್ ಹಂತ, ಕೌಮಾರ್ಯ. ಇದರಲ್ಲಿ ಯಾವುದು? ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಕೌಮಾರ್ಯ ಅಂತ ಅಲ್ಲ. ಸ್ವಕೇಂದ್ರಿತ ಚಿಂತನೆ ಶೈಶವಾಸ್ಥೆಯಲ್ಲಿ ಬರಲ್ಲ. ಆಯ್ಕೆ ಎ ಹೋಯ್ತು, ಡಿನೂ ಹೋಯ್ತು, ಆಮೇಲೆ ಕಾನ್ಕರೆಂಟ್ ಅಂತ ಇದೂ ಬರಲ್ಲ. ಹಾಗಾದ್ರೆ ಯಾವ್ದು ಬರುತ್ತೆ? ಇದೇನಿದೆ ನೋಡ್ರಿ, ಪೂರ್ವ ಸಾಂದರ್ಭಿಕ ಅಂತ ಅಂತೇನಿದೆಯಲ್ಲ, ಇದು ಆಯ್ಕೆ ಬಿ ಸರಿಯಾದಂತ ಉತ್ತರ. ಸ್ವಕೇಂದ್ರಿತ ಚಿಂತನೆ ಯಾವ ಹಂತದಲ್ಲಿ ಕಂಡು ಬರುತ್ತೆ ಅಂತ ಹೇಳಿದ್ರ ಪೂರ್ವ ಸಾಂದರ್ಭಿಕ ಹಂತದಲ್ಲಿ ಕಂಡು ಬರುತ್ತೆ. ನೆಕ್ಸ್ಟು ಐದನೇ ಪ್ರಶ್ನೆ ಗಮನಿಸೋಣ. ನೋಡ್ರಿ, ಐದನೇ ಪ್ರಶ್ನೆ ಏನಿದೆ, ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಥವಾ ZPD ಎಂಬ ಸಂಜ್ಞೆಯನ್ನು ಅಥವಾ ಸಂಜ್ಞೆಯನ್ನು ಪರಿಚಯಿಸಿದ ಮನೋವಿಜ್ಞಾನಿ ಯಾರು? Zone of proximal development important ಇದೆ, ನೆನ್ಪಿಟ್ಕೋರಿ. Yes, zone of proximal development ಅಥವಾ ZPD ಎಂಬ ಸಂಜ್ಞೆಯನ್ನು ಪರಿಚಯಿಸಿದ ಮನೋವಿಜ್ಞಾನಿ ಯಾರು? ಪಿಯಾಜೆ, ವೈಗೋಟಸ್ಕಿ, ಬ್ರೂನರ್, ಕೋಲ್ಬರ್ಗ್. ಯಾರು? ಐದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಸರಿಯಾದಂಥ ಉತ್ತರ ಈ ಒಂದು ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅನ್ನ ಪರಿಚಯಿಸಿದಂಥವ್ರು ಯಾರು ಅಂತ ಹೇಳಿದ್ರ ವೈಗೋಟಸ್ಕಿ. ಸರಿಯಾದಂಥ ಉತ್ತರ ಆಯ್ಕೆ ಬಿ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಆರನೇ ಪ್ರಶ್ನೆ ನೋಡ್ರಿ, ಮಕ್ಕಳ ಭಾವನಾತ್ಮಕ ಅಭಿವೃದ್ಧಿಯಲ್ಲಿ ಎಮೋಷನಲ್ ಡೆವಲಪ್ಮೆಂಟ್ ಅಂತ ಕರಿತೀವಿ, ಪ್ರಮುಖ ಪಾತ್ರ ವಹಿಸುವ ಅಂಶ ಯಾವುದು? ಪರಿಸರನ, ಪೋಷಕರ ಮಮತೆ ಮತ್ತು ಸ್ಪಂದನನ, ಅಥವಾ ಪಾಠ ಪುಸ್ತಕನ, ಆಟಿಕೆಗಳ ಸಂಖ್ಯೆನ? ಯಾವುದು? ಮಕ್ಕಳ ಭಾವನಾತ್ಮಕ ಅಭಿವೃದ್ಧಿ ಅಂದರೆ ಮಾನಸಿಕವಾಗಿ ಅವರು ಅಭಿವೃದ್ಧಿ ಆಗಬೇಕು, ಭಾವನೆಗಳು, ಮಾನಸಿನ ಒಂದು ಭಾವನೆಗಳು ಅಭಿವೃದ್ಧಿ ಆಗಬೇಕು ಅಥವಾ ಹೆಚ್ಚು ಆಗಬೇಕು ಅಂತ ಹೇಳಿದ್ರೆ ಪ್ರಮುಖವಾದಂಥ ಪಾತ್ರ ವಹಿಸುತ್ತಾ ಪರಿಸರನ, ಪೋಷಕರ ಮಮತೆ ಸ್ಪಂದನೆ ಅಥವಾ ಪಾಠ ಪುಸ್ತಕ. ಪಾಠ ಪುಸ್ತಕ ಅಂತ 100% ಅಲ್ಲ, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಅಲ್ಲ. ಯಾವುದಾಗಾದ್ರೆ ಆರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಆಟಿಕೆಗಳ ಸಂಖ್ಯೆನಾ? ಆಟ ಆಡೋದ್ರಿಂದ ಜಾಸ್ತಿ ಭಾವನಾತ್ಮಕ ಅಭಿವೃದ್ಧಿ ಆಗಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಸಿನಲ್ಲ, ಡಿನ ಅಲ್ಲ. ಪರಿಸರನ? ಎಸ್, ಇಲ್ಲಿ ಸರಿಯಾದಂಥ ಉತ್ತರ ಯಾವುದಂತ ಹೇಳಿದ್ರ ಪೋಷಕರ ಮಮತೆ ಮತ್ತು ಸ್ಪಂದನೆ ಅಂತಕ್ಕಂಥದ್ದು ಸರಿಯಾಗಿ ಆಯ್ಕೆ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ನೆನಪಿರಲಿ, ಇಂಪಾರ್ಟೆಂಟ್ ಇದು. ಮಕ್ಕಳ ಭಾವನಾತ್ಮಕ ಅಭಿವೃದ್ಧಿಯಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತಕ್ಕಂಥ ಅಂಶ ಯಾವುದು ಅಂತ ಹೇಳಿದ್ರೆ ಪೋಷಕರ ಮಮತೆ ಮತ್ತು ಸ್ಪಂದನೆ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಏಳನೇ ಪ್ರಶ್ನೆ ಏನಿದೆ, ಎಸ್, ಲರ್ನಿಂಗ್ ಬೈ ಡೂಯಿಂಗ್, ಮಾಡುತ್ತಾ ಕಲಿಯುವುದು ಮೇಲೆ ಒತ್ತು ನೀಡಿದ ತತ್ವಶಾಸ್ತ್ರಜ್ಞ ಯಾರು ಅಂತೇಳಿ. John Dewey, Jean Piaget, Gardner, B F Skinner. ಯಾರು ಲರ್ನಿಂಗ್ ಬೈ ಡೂಯಿಂಗ್ ಎನ್ನುವಂಥ ಒಂದು ತತ್ವವನ್ನು ಮಂಡಿಸಿದಂಥವರು ಅಥವಾ ಮಾಡುತ್ತಾ ಕಲಿ ಈ ಒಂದು ತತ್ವದ ಮೇಲೆ ಒತ್ತು ನೀಡಿದಂಥ ತತ್ವಶಾಸ್ತ್ರಜ್ಞ, ಫಿಲಾಸಫಿಸ್ಟ್ ಯಾರು? ಯಾರು? ಏಳನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? John Dewey, Jean Piaget, Gardner, Skinner. ಇಲ್ಲಿ ಎರಡು ಆಪ್ಷನ್ಗಳನ್ನು ರಿಮೂವ್ ಮಾಡ್ಬೋದು. ಪಿಯಾಜೆ ಅಂತ ಅಲ್ಲ, BF ಸ್ಕಿನ್ನರ್ನು ಅಲ್ಲ. ಇಲ್ಲಿ ಜಾನ್ ಡುವಿ ಒಂದು, ಇಲ್ಲ ಗಾರ್ಡ್ನರ್ ಒಂದು. ಸರಿಯಾದಂಥ ಆಯ್ಕೆ ಯಾವುದು ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ ಜಾನ್ ಡುವಿ ಅನ್ನುವಂಥವ್ರು. ಜಾನ್ ಡುವಿ ಅನ್ನುವಂಥವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಲರ್ನಿಂಗ್ ಬೈ ಡೂಯಿಂಗ್ ಅಥವಾ ಮಾಡುತ್ತಾ ಕಲಿ ಎನ್ನುವಂಥ ಒಂದು ತತ್ವವನ್ನು ಜಾಸ್ತಿ ಒತ್ತು ನೀಡಿದಂಥವ್ರು ಯಾರು? ಜಾನ್ ಡುವಿ, ಮಾಡುತ್ತಾ ಕಲಿ, ಲರ್ನಿಂಗ್ ಬೈ ಡೂಯಿಂಗ್. ಓಕೆ, ಮುಂದಿನ ಪ್ರಶ್ನೆ ಗಮನಿಸೋಣ. ಎಸ್, ಎಂಟನೇ ಪ್ರಶ್ನೆ ನೋಡಿ ಏನಿದೆ. ಬಾಲ್ಯಾವಸ್ಥೆಯಲ್ಲಿ, ಬಾಲ್ಯಾವಸ್ಥೆ ಅಂತ ನೆನ್ಪಿಟ್ಕೋರಿ. ಬಾಲ್ಯಾವಸ್ಥೆನ ನಾವು ಎರಡು ರೀತಿಯಾಗಿ ಡಿವೈಡ್ ಮಾಡ್ತೀವಿ, ಪೂರ್ವ ಬಾಲ್ಯ ಮತ್ತು ಉತ್ತರ ಬಾಲ್ಯ. ಆ ಪೂರ್ವ ಬಾಲ್ಯ ಸ್ಟಾರ್ಟ್ ಆಗತಕ್ಕಂಥದ್ದು ಯಾವ್ದಂತ ಹೇಳಿ 2ರಿಂದ 6, ಆಮೇಲೆ 6 ಅಂತ್ಯದಲ್ಲಿ ಅಥವಾ 6ರಿಂದ 12ರವರೆಗೆ ಉತ್ತರ ಬಾಲ್ಯ ಅಂತ ಕರಿತೀವಿ. ಬಾಲ್ಯಾವಸ್ಥೆಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬೆಳೆಯುವ ಬುದ್ಧಿಮತ್ತೆಯ ಪ್ರಕಾರ ಯಾವುದು? ಕ್ರಿಯಾತ್ಮಕ ಬುದ್ಧಿಮತ್ತೆ, ಸಾಮಾಜಿಕ ಬುದ್ಧಿಮತ್ತೆ, ಭಾಷಾ ಬುದ್ಧಿಮತ್ತೆ, ಬಹುಮುಖ ಬುದ್ಧಿಮತ್ತೆ. ನೋಡ್ರಿ ಹೆಂಗಿದೆ, ಇದಕ್ಕೆ ಸೈಕಾಲಜಿ ಅಂತೇಳಿ ಕರೀತಾರೆ. ಒಂದು ನೆನ್ಪಿಟ್ಕೋಬೇಕು ನಾವು, ಬಾಲ್ಯಾವಸ್ಥೆ ಅಂದ್ರೆ ಏನು? ಫಸ್ಟು ಯಾವ ವಯಸ್ಸಿನ ಮಕ್ಕಳು ಬರ್ತಾರ ಅವ್ರನ್ನ ನಾವು ಗಮನಿಸ್ಬೇಕು. ನಾವೆಲ್ಲ ಶಾಲೆಯಲ್ಲಿ ನೋಡ್ತಾ ಇರ್ತೀವಿ, 2ರಿಂದ 13ರೊಳಗೆ ಬಾಲ್ಯಾವಸ್ಥೆ ಅಂತಲೇ ಕರಿತೀವಿ ಅದನ್ನ. ಆ ಒಂದು ವಯಸ್ಸಿನ ಮಕ್ಕಳಲ್ಲ, ಅದು ಪೂರ್ವ ಬಾಲ್ಯ ಅಂತ ಮೆನ್ಷನ್ ಮಾಡಿಲ್ಲ ಅವರು, ಉತ್ತರ ಬಾಲ್ಯ ಅಂತ ಮೆನ್ಷನ್ ಮಾಡಿಲ್ಲ. ಹೆಚ್ಚಿನ ಮಟ್ಟದಲ್ಲಿ ಬೆಳೆಯುವ ಬುದ್ಧಿಮತ್ತೆ ಯಾವುದು? ಕ್ರಿಯಾತ್ಮಕವಾಗಿರ್ತಾವ ಹುಡುಗರು, ಇಲ್ಲ ಸಾಮಾಜಿಕವಾಗಿ ಜಾಸ್ತಿ ಪ್ರಜ್ಞೆ ಇರುತ್ತೆ ಅವ್ರಿಗೆ, ಅಥವಾ ಭಾಷಾ ಪಾಂಡಿತ್ಯನ ಪಡೆದಿರ್ತಾರ, ಅಥವಾ ಬಹುಮುಖ ಬುದ್ಧಿಮತ್ತೆ ಯಾವುದು? ಎಂಟನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಸರಿಯಾದಂಥ ಉತ್ತರ ಇದಕ್ಕೆ ಕ್ರಿಯಾತ್ಮಕನಲ್ಲ, ಸಾಮಾಜಿಕನಲ್ಲ, ಬಹುಮುಖನಲ್ಲ, ಭಾಷಾ ಬುದ್ಧಿಮತ್ತ. ಎಸ್, ಭಾಷಾ ಬುದ್ಧಿಮತ್ತೆ ಅನ್ನುವಂಥದ್ದು ಬಾಲ್ಯಾವಸ್ಥೆಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಕಂಡುಬರತಕ್ಕಂಥ ಒಂದು ಬುದ್ಧಿಮತ್ತೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ, ಒಂಬತ್ತನೇ ಪ್ರಶ್ನೆ ಏನಿದೆ ಅಂತ ಹೇಳಿ. ಎಸ್ ನೋಡ್ರಿ, ರೀಇನ್ಫೋರ್ಸ್ಮೆಂಟ್ ಅಥವಾ ಬಲವರ್ಧನೆ ಎಂಬ ಸಂಜ್ಞೆ ಯಾವ ಕಲಿಕಾ ಸಿದ್ಧಾಂತಕ್ಕೆ ಸಂಬಂಧಿಸಿದೆ? ರೀಇನ್ಫೋರ್ಸ್ಮೆಂಟ್ ಬಲವರ್ಧನೆ ಎಂಬ ಸಂಜ್ಞೆ ಯಾವ ಕಲಿಕಾ ಸಿದ್ಧಾಂತಕ್ಕೆ ಸಂಬಂಧಿಸಿದೆ? Cognitive learning, constructivism, behaviourism, humanism. ಯಾವುದು? ರೀಇನ್ಫೋರ್ಸ್ಮೆಂಟ್. ಭಾಳ ಅಂದ್ರೆ ಭಾಳಷ್ಟು ಮುಖ್ಯವಾದಂಥ ಪ್ರಶ್ನೆಗಳಿವೆಲ್ಲ. ಒಂಬತ್ತನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು?
ರೀಇನ್ಫೋರ್ಸ್ಮೆಂಟ್ ಎಂಬ ಸಂಜ್ಞೆ ಬಿಹೇವಿಯರಿಗೆ ಸಂಬಂಧಪಟ್ಟಿರುತ್ತೆ. ಎಸ್, ನಡತೆ ಅಂತ ಕರಿತೀವಲ್ಲ ನಾವು. ಎಸ್, ಬಿಹೇವಿಯರಿಸಮ್ಗೆ ರೀಇನ್ಫೋರ್ಸ್ಮೆಂಟು ಸಂಬಂಧಪಟ್ಟಿದೆ. ರೀಇನ್ಫೋರ್ಸ್ಮೆಂಟ್ ಎನ್ನುವಂಥ ಒಂದು ಸಂಜ್ಞೆ ಯಾವ ಕಲಿಕಾ ಸಿದ್ಧಾಂತಕ್ಕೆ ಅಂತ ಹೇಳಿದ್ರೆ ಬಿಹೇವಿಯರಿಸಮ್ ಅನ್ನುವಂಥ ಕಲಿಕಾ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿದೆ. ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ ಈ ಒಂದು ಅವಧಿಯಲ್ಲಿ. ಎಸ್, ನೋಡ್ರಿ ಏನಿದೆ, ಮಕ್ಕಳ ವ್ಯಕ್ತಿತ್ವ ಅಭಿವೃದ್ಧಿ ಮುಖ್ಯವಾಗಿ ಯಾವ ಅಂಶದ ಮೇಲೆ ಅವಲಂಬಿಸಿದೆ ಅಥವಾ ಅವಲಂಬಿತವಾಗಿದೆ? ಆಹಾರನ, ಪರಿಸರ ಹಾಗೂ ಪೋಷಕರ ವರ್ತನೆನ, ಬಟ್ಟೆಗಳು, ಆಟಗಳು ಯಾವುವು? ಇದರಲ್ಲಿ ಈಸಿಯಾಗಿ ನಾವು ಎಲಿಮಿನೇಟ್ ಮಾಡ್ಬೋದು. ಆಹಾರ ಅಂತ ಅಲ್ವೇ ಅಲ್ಲ ಮಕ್ಕಳ ವ್ಯಕ್ತಿತ್ವ ಅಭಿವೃದ್ಧಿ. ಆಮೇಲೆ ಬಟ್ಟೆಗಳು ಹಾಕೋದ್ರಿಂದ ವ್ಯಕ್ತಿತ್ವ ಅಭಿವೃದ್ಧಿ ಆಗಲ್ಲ. ಆಟಗಳನ್ನು, ಬರೀ ಆಟಗಳನ್ನು ಆಡೋದ್ರಿಂದ ವ್ಯಕ್ತಿತ್ವ ಅಭಿವೃದ್ಧಿ ಆಗಲ್ಲ. ಹಾಗಾದರೆ ಏನು ಮಾಡೋದ್ರಿಂದ ಅಥವಾ ಯಾವ ಅಂಶದ ಮೇಲೆ ಮಕ್ಕಳ ವ್ಯಕ್ತಿತ್ವ ಅಥವಾ ಚೈಲ್ಡ್ ಡೆವಲಪ್ಮೆಂಟ್ ಅಥವಾ ಚೈಲ್ಡ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತೇಳಿ ಕರಿತೀವಿ ನಾವು. ಚೈಲ್ಡ್ ಡೆವಲಪ್ಮೆಂಟ್ ಪರ್ಸನಾಲಿಟಿ CDP ಅಂತ ಕರೀತಾರೆ. ಎಸ್, ಯಾವ ಅಂಶದ ಮೇಲೆ ಅವಲಂಬಿತವಾಗಿದೆ ಅಂತ ಹೇಳಿದ್ರೆ ಸರಿಯಾದಂಥ ಉತ್ತರ ಮಕ್ಕಳ ವ್ಯಕ್ತಿತ್ವ ಅಭಿವೃದ್ಧಿ ಆಗುವುದು ಮುಖ್ಯವಾಗಿ ಪರಿಸರ ಹಾಗೂ ಪೋಷಕರ ವರ್ತನೆ. ಸರಿಯಾದಂಥ ಉತ್ತರ ಯಾವ್ದು ನೋಡ್ರಲ್ಲಿ? ಆಯ್ಕೆ ಬಿ. ಇದು ಆಲ್ರೆಡಿ ನಾವು 2020-20ರಲ್ಲಿ TTಯನ್ನು ಬರೆದು ಉತ್ತೀರ್ಣ ಆಗಿದ್ದೀವಿ. ಆಮೇಲೆ 2022ರಲ್ಲಿ ಕೂಡ ಎರಡು ಸರಿ TTಯನ್ನು ಆಗಿದ್ದೀವಿ. ಓಕೆ, ಆ ಒಂದು ಸಂದರ್ಭದಲ್ಲಿ, ಆ ಒಂದು ವರ್ಷದಲ್ಲಿ ಈ ಒಂದು ಪ್ರಶ್ನೆ ಕೇಳಿದರು. ಬೇಕಾದರೆ ಕ್ವಶನ್ ಪೇಪರನ್ನು ನೋಡ್ರಿ. ಈ ಪ್ರಶ್ನೆ ಆವಾಗ ಅವಾಗ ಅವಾಗ ರಿಪೀಟ್ ಆಗ್ತಾನೆ ಇರುತ್ತೆ. ಪರಿಸರ ಹಾಗೂ ಪೋಷಕರ ವರ್ತನೆ ಅಥವಾ ಮಕ್ಕಳ ಒಂದು ಮಾನಸಿಕ ಅಭಿವೃದ್ಧಿ ಅಥವಾ ಮಕ್ಕಳ ವ್ಯಕ್ತಿತ್ವ ಅಭಿವೃದ್ಧಿ ಮೇಲೆ ಆ ಸಂಬಂಧಿಸಿದ ಅಥವಾ ಅವಲಂಬಿಸಿದ ಅಂಶಗಳು ಯಾವ್ಯಾವು ಅಂತೇಳಿ ಈ ಥರ ಪ್ರಶ್ನೆಗಳನ್ನು ಕೇಳ್ತಾರೆ. ಒಂದು ನೆನ್ಪಿಟ್ಕೋರಿ, ಸೈಕಾಲಜಿ ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ಬುಕ್ ಇರಲಿ, ಬೆಟರ್ ನನಗೆ ಸಜೆಷನ್ ಅಂತ ಹೇಳಿದ್ರೆ ವಾಮದೇವಪ್ಪ ಅವರ ಪುಸ್ತಕವನ್ನು ಭಾಳಷ್ಟು ಚೆನ್ನಾಗಿ ಸುಮಾರು ಏನಿಲ್ಲ ಅಂದರೆ 4ರಿಂದ 5 ಸಲ ಓದಬೇಕು. ಮುಖ್ಯವಾದಂಥ ಪಾಯಿಂಟ್ಸ್ಗಳನ್ನು ಮಾಡ್ಕೋಬೇಕು, ಸಿದ್ಧಾಂತಗಳನ್ನು ಮಾಡ್ಕೋಬೇಕು, ಕೆಲವೊಂದು ಸೈಕಲಾಜಿಕಲ್ ವರ್ಡ್ಸ್ ಇರ್ತವೆ ಅವುಗಳನ್ನು ಪಾಯಿಂಟ್ಸ್ ಮಾಡ್ಕೊಂಡು ರಿವಿಷನ್ ಮಾಡಬೇಕು, ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಬೇಕು. ಹಂಗಾದ್ರೆ ಮಾತ್ರ TET ಸರಳವಾಗಿ ಉತ್ತೀರ್ಣ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಒಂದು ಅವಧಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.